Guys, welcome back another video. ಈ ವಾರ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಯಾರು ಮನೆಗೆ ಹೋಗ್ಬೋದು ಅನ್ನೋದನ್ನ ನೋಡೋಣ, ಅಂದ್ರೆ ಸ್ವಲ್ಪ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದವರು ಎಂಟು ಜನ. ಅದರಲ್ಲಿ ಚೈತ್ರ ಅವರು, ಮೋಕ್ಷಿತಾ ಅವರು, ಗೌತಮಿ ಅವರು, ಮಂಜು ಅವರು, ಹಾಗೆ ಹನುಮಂತ, ಧನು ಅವರು, ಹಾಗೆ ತ್ರಿವಿಕ್ರಮ್. ಟೋಟಲ್ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಈ ವಾರ ನೋಡಿದ್ರೆ ಎಲ್ಲರೂ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಎರಡು ಟೀಮ್ ಮಾಡಿ ಆ, ಒಂದು ರೆಸ್ಟೋರೆಂಟ್ ರೆಸ್ಟೋರೆಂಟ್ ಅಂತ ಹೇಳ್ಕೊಂಡು ಮಾಡಿಕೊಂಡು ಎರಡು ಟೀಮ್ಗಳಾಗಿ ವಿಂಗಡಣೆ ಮಾಡಿದ್ರು. ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಆ, ಈ ವಾರ ಅಂತೂ ನಾವು ನಕ್ಕಿದ್ದೀವಿ ತುಂಬಾ, ಆ, ತುಂಬಾ ಚೆನ್ನಾಗಿತ್ತು ವಾರ. ಆದ್ರೆ ಎಲ್ಲದರಲ್ಲೂ ನೋಡ್ಲಿಕ್ಕೆ ಹೋದ್ರೆ ಆ, ಚೈತ್ರ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಅಂದ್ರೆ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಕ- ಕಳೆದ ವಾರದಿಂದನೂ ಬಾಟಮ್ ಟೂಗೆ ಬಂದ್ ಬರ್ತಾ ಇದ್ರು, ಅಂದ್ರೆ ಈ ಲೆವೆಲ್ಗೆ ಬರ್ತಾ ಇದ್ರು, ಸೇವ್ ಆಗ್ತಾ ಇದ್ರು. ಈ ಸಲ ಇವರು ಯಾರು ಹೇಳಿ, ಆ, ಚೈತ್ರ ಅವರು, ಹಾಗೆ ಐಶ್ವರ್ಯ ಅವರು ಮತ್ತೆ ಗೌತಮಿ ಅವರು, ಇವ್ರು ಯಾಕೋ ಸ್ವಲ್ಪ ಡೌನ್ ಆಗಿದ್ದಂಗಿದೆ. ಇಲ್ಲ ಬಾಕಿಯವರೆಲ್ಲ ತುಂಬಾ ಚೆನ್ನಾಗಿದೆ. ಮಂಜು ಅವರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹಾಗೆ ತ್ರಿವಿಕ್ರಮ್ ಕೂಡ ಅಷ್ಟೇ, ಆ, ತುಂಬಾ ಆಟ ಆಡಿದ್ದಾರೆ. ಇನ್ನು ಧನು, ಆ, ಧನು ಕೂಡ ತುಂಬಾ ಈ ಸಲ ಎಂಟರ್ಟೈನ್ಮೆಂಟ್ ಡಿಫರೆಂಟ್ ಆಗಿದೆ. ಹೋಗ್ತಾ ಹೋಗ್ತಾ ಅವರದ್ದು ಕೂಡ ಗ್ರಾಫ್ ಮೇಲ್ ಏರ್ತಾ ಇದೆ. ಸೊ ಹೇಳಲಿಕ್ಕೆ ಬರಲ್ಲ ಯಾವ ರೀತಿ ಆಗತ್ತೆ ಅಂತ ಹೇಳ್ಕೊಂಡು, ಯಾಕಂದ್ರೆ ಇಲ್ಲಿ ಎಲ್ಲ ಬಿ ಬಿ ಕೆ ಟೀಮ್ನವರೇ ಎಲ್ಲ ಡಿಸೈಡ್ ಮಾಡೋದು. ಇಲ್ಲಿ ಜನಗಳ ವೋಟ್ ಸುಮ್ಮನೆ ಅನ್ಸುತ್ತೆ ನನಗೆ. ವೋಟಿಂಗ್ ಲೈನ್ ಓಪನ್ ಆಗಿದೆ ಅಂತ ಹೇಳ್ತಾರೆ, ಬಟ್ ಇಲ್ಲಿ ರೀಚ್ ವೋಟಿಂಗ್ಸ್ ರೀಚ್ ಆದ್ರೂ ಕೂಡ ಅವರು ತಮ್ಮ ಡಿಸಿಷನ್ನೇ ಅಲ್ಲಿ ಫೈನಲ್ ಮಾಡ್ತಾರೆ ಎಷ್ಟಂದ್ರೂ ಕೂಡ. ಆ, ಈಗ ಎಷ್ಟೋ ಕಮೆಂಟ್ಸ್ ಅಲ್ಲಾಗಲಿ ಎಷ್ಟೋ ಇದ್ರಲ್ಲಾಗಲಿ ನಾವು ನೋಡಿರ್ತೇವೆ, ಇವ್ರು ಇರಬೇಕು, ಇವ್ರು ಇರಲೇಬೇಕಾಗಿತ್ತು ಅಂತ ಹೇಳಿ. ಆದ್ರೆ ಅಲ್ಲಿ ನೋಡಿದ್ರೆ ಉಲ್ಟಾನೇ ಆಗಿರುತ್ತೆ. ಆದ್ರೆ ಆಲ್ಮೋಸ್ಟ್ ಜನ ಆ, ಇಲ್ಲಿದ್ದವ್ರು ಏನು ಒಪಿನಿಯನ್ ಇರುತ್ತೆ ಅದು ಕೂಡ ವೋಟಿಂಗ್ ಅಲ್ಲಿ ಇರುತ್ತೆ. ಆಮ್, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಎಲ್ಲಿ ನೋಡಿರ್ತೇವಲ್ಲ, ಅಲ್ಲಿ ಯಾವ ತರ ಹೈಪ್ ಕ್ರಿಯೇಟ್ ಆಗಿರುತ್ತೆ ಹಾಗೆ ವೋಟಿಂಗ್ ಅಲ್ಲೂ ಇರುತ್ತೆ. ಸೊ ಇವರಲ್ಲಿ ಚೇಂಜಸ್ ಮಾಡಿದಾಗ ಇಲ್ಲಿ ಆ, ಗೊತ್ತಾಗತ್ತೆ ಇವ್ರು ಹೋಗ್ಬಾರ್ದಾಗಿತ್ತು, ಇವ್ರು ಹೋದ್ರು, ಆ, ಅಂದ್ರೆ ಇಲ್ಲಿ ಜನಗಳ ವೋಟಿಗೆ ಅಷ್ಟೇನು ವ್ಯಾಲ್ಯೂ ಇಲ್ಲ ಅಂತ ಹೇಳಿ ಎಲ್ಲ ಡಿಸಿಷನ್ ತಗೊಳ್ಳೋದು ಫೈನಲಿ ಬಿ ಬಿ ಕೆ ಟೀಮ್ನವರೇ. ಸೊ ಹಾಗಾಗಿ ಗೈಸ್, ಈ ಸಲ ಯಾವ ವಿಷಯದ ಬಗ್ಗೆ ಚ ತುಂಬಾ ಮಾತಾಡ್ತಾರೆ ಸುದೀಪ್ ಅಣ್ಣ ಅವ್ರು ಬಂದ್ರೆ ಅಂತ ಹೇಳ್ಕೊಂಡು ನಿಮ್ಗನ್ಸುತ್ತೆ, ಯಾವ ಮಾತಾಡ್ಬೇಕು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಗೈಸ್, ನಿಮ್ಗೆ ಈ ಎಂಟು ಜನರಲ್ಲಿ ಯಾರು ಈ ಸಲ ನಾಮಿನೇಟ್ ಆಗಬೇಕು ನಿಮ್ ಪ್ರಕಾರ, ಯಾರು ಮನೆಗೆ ಹೋಗ್ಬೇಕು, ಅಂದ್ರೆ ಅಲ್ಲಿ ಆಟ ಆಡ್ಲಿಕ್ಕೆ ಫಿಟ್ ಇಲ್ಲ ಆ ಮನೆಯಲ್ಲಿ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಆ, ಭವ್ಯ ಅವರು ಇನ್ನೊಂದು ಮೂರನೇ ಸಲ ಇದು ಕ್ಯಾಪ್ಟನ್ ಆಗಿದ್ದಾರೆ. ಆ, ನಿಮ್ಗೇನ್ ಅನ್ಸ್ತು? ಆ, ಖುಷಿ ಆಯ್ತಾ ಮೂರನೇ ಸಲ ಕ್ಯಾಪ್ಟನ್ ಆಗಿದ್ದು? ಆ, ಹೋದ್ ಸಲ ಸೀಸನ್ಗೆ ಇವರು, ಅಂದ್ರೆ ಹೋದ್ ಸಲ ಕಳೆದ ವೀಕಲ್ಲಿ ಇವ್ರು ಹೇಳಿದ್ರು, ಆ, ಸುದೀಪ್ ಅಣ್ಣ ಅವರು, ಯಾರಿಗ್ ಅರ್ಹತೆ ಇದೆ, ಯಾರು ಕೆಪಾಸಿಟಿ ಇದೆ ಅವರು ಖಂಡಿತ ಅವ್ರು ಎಷ್ಟು ಸಲ ಬೇಕಾದ್ರೂ ಕ್ಯಾಪ್ಟನ್ಸಿ ಆಗ್ಬೋದು ಅಂತ ಹೇಳಿ. ಆ ಮಾತು ನಿಜ ಆಯ್ತು ಅಂತ ಹೇಳಿ ಅನ್ಸುತ್ತೆ ಇಲ್ಲಿ. ಅಂದ್ರೆ ಭವ್ಯ ಅವರು ತಮ್ಮ ಸ್ಟ್ರಾಟಜಿಯಿಂದ ಅಂದ್ರೆ ಆಟ ಆಡಿದ್ದಾರೆ, ಆಮ್, ಮೂರನೇ ಸಲ ಇದು ಕ್ಯಾಪ್ಟನ್ ಆಗಿದ್ದಾರೆ, ಖುಷಿ ಇದೆ. ಸೊ ಅವ್ರವ್ರು ಮಾಡಿದ್ದ ಹಾರ್ಡ್ ವರ್ಕ್ ಇಂದ, ಅಂದ್ರೆ ಆ, ಪಟ್ಟ ಶ್ರಮದಿಂದ ಅವ್ರವರು ಕ್ಯಾಪ್ಟನ್ಸಿ ಆಗ್ತಾರೆ. ಆ, ಇದು ನನ್ನ ಅನಿಸಿಕೆ. ಸೊ ಗೈಸ್, ನಿಮ್ಗೇನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.